ನಂದು ಊರ ಇಲ್ಲೇ ಬಿಜಾಪುರ ಜಿಲ್ಲೆ ಸಿಂದಗಿ ತಾಲೂಕು ತಿಳುಗುಳ್ ಅಂತ ಗ್ರಾಮ, ಒಂದು ಸಣ್ಣ ಗ್ರಾಮ ಇರ್ತಕ್ಕಂಥ ಕುಗ್ರಾಮ ಅಂತ ತಿಳ್ಕೊಳ್ಳಿ. ನಂದು 1989ರಲ್ಲಿ SSLC ನಾ ಪರೀಕ್ಷೆ ಹೆಂಗೆ ನೀವು SSLC ಬರಿತಾ ಇದ್ರಿ, ನಂದು 89ರಲ್ಲಿ SSLC. ನಾನು ಶಾಲೆಯಲ್ಲಿ ದಡ್ಡ ಅಂದ್ರೆ ದಡ್ಡ ವಿದ್ಯಾರ್ಥಿ, ಅದ್ರಾಗ ಏನು ಪ್ರಶ್ನೆ ಇಲ್ಲ ಇರ್ತಕ್ಕ. ನಾವು ಏನೋ ಪಾಸ್ ಆದೇವು ಇರ್ತಕ್ಕಂದು. ನನ್ನ SSLC marks ಕೇಳಿದ್ರೆ ನೀವೆಲ್ಲರೂ ಗಾಬರಿ ಆಯ್ತೀರಿ. ನಂದು SSL marks 52%. 52%. 89ರಾಗ SSLC pass ಆದ ನಂತರ ಕಾಮರ್ಸ್ ಮಾಡಿದೆ ನಾವು, ಎಲ್ಲಿ SK college ತಾಳಿಕೋಟೆಗೆ. 5 ವರ್ಷ ಏನು ತಾಳಿಕೋಟೆ ಅದಲ್ಲ, ನನ್ನ ಜೀವನದಲ್ಲಿ ಒಂದು ಮಹತ್ವದ ಘಟ್ಟ ಇರ್ತಕ್ಕಂಥ. ನಾನು ಏನು ಈ ರೀತಿ ಓದಲಕ್ಕ ಈ ಸ್ಪರ್ಧೆ ಈ ಏನು ನಡೆಸ್ತಾ ಇರಲ್ಲ, ಈ ರೀತಿಯಲ್ಲಿ ಒಂದು ವಾತಾವರಣ ಇತ್ತು. ಅಲ್ಲಿಂದ ನಾವು ಕೂಡ ಸ್ಫೂರ್ತಿ ಪಡ್ಕೊಂಡು ಪಡ್ಕೊಂಡು ಮುಂದೆ ಬೇರೆ ರೀತಿಯಾದಂಥ ರೂಪ ಪಡ್ಲಕ್ಕೆ ಸಾಧ್ಯ ಆಯ್ತು. ಆದ್ರೆ ಈ ರೀತಿ ನಾವು ಇವತ್ತ ನಂದು ಇವತ್ತು ಒಂದ್ ದಿನಕ್ಕೆ ನಂದು ಗಳಿಕೆ ಇವತ್ತ 3ರಿಂದ 3.5 ಲಕ್ಷ ರೂಪಾಯಿ ಅದ ಇರ್ತಕ್ಕ ಒಂದ್ ದಿನದ ಗಳಿಕೆ ಇವತ್ತು ನಂದು ಇರ್ತಕ್ಕ. ಆಮೇಲೆ ನಾನು ಈ 3.5-3 ಲಕ್ಷ ರೂಪಾಯಿ ಗಳಿಕೆ ಮಾಡೋ ನಾನು ಈ ಚಾಣಕ್ಯ ಕೆರಿಯರ್ ಅಕಾಡೆಮಿ ಪ್ರಾರಂಭ ಮಾಡಿದ್ದು ನಾ 2,000 ರೂಪಾಯಿಂದ. 2,000 ರೂಪಾಯಿ ಬಂಡವಾಳ ನಾನು ಮನೆಯಿಂದ ತೆಗೆದುಕೊಂಡು ಬಂದು 99ರಲ್ಲಿ ಆರಂಭಿಸಿ 2001ರಾಗ ಈ CET batch ಪ್ರಾರಂಭ ಮಾಡಿದೆ. ಅವಾಗ ಆ ಬ್ಯಾಚ್ನ ವಿದ್ಯಾರ್ಥಿ ಇರ್ತಕ್ಕಂಥ ಗೊತ್ತಿರ್ತ. ಒಂದು 800 ರೂಪಾಯಿ ಸಣ್ಣ ಬಾಡಿಗೆ ರೂಮ, ಒಂದು 20 ಕುರ್ಚಿ ಹಾಕೊಂಡು ಅಲ್ಲೇ ನಂದು ರೂಮು, ಅಲ್ಲೇ ನಾನೇ ಪ್ಯೂನು, ನಾನೇ ಕ್ಲಾಸ್ ಎಲ್ಲ ಅಷ್ಟು ನಾನೇ ನಿಂದಿರ್ತಕ್ಕ ಗೊತ್ತ. ಅವ್ರ ಉಪಾಧ್ಯಾಯರು ಬರೋದ್ರೆ ನಾ ಕಸ ಗಿಸ ಹೊಡೆದು ಎಲ್ಲ ರೆಡಿ ಮಾಡ್ಕೊಂಡು ಕೂತ್ ಬಿಡ್ತಿದ್ದೆ ಕ್ಲಾಸ್ ಹೇಳಕ್ ಇರ್ತಕ್ಕಂಥ. ಅಂದ್ರ ಅಲ್ಲಿಂದ ಇರ್ತಕ್ಕಂಥ ಒಂದು ವಿಚಾರ ನನಗ ಈ ಒಂದು ಸ್ಫೂರ್ತಿ ಅಂತಕ್ಕಂಥದ್ದಲ್ಲ, ಇದು ಎಲ್ಲಿಂದ ಬತ್ತಂದ್ರ ನಾನು IAS ತರಬೇತಿ ಪಡ್ಕೊಳ್ಳುವಾಗ ನನ್ನ ಗುರುಗಳಾಗಿರ್ತಕ್ಕಂಥವ್ರು ಡಾಕ್ಟರ್ DM Nanjundappa ಅವರು. ನಾನು ಬೆಂಗಳೂರಿನಲ್ಲಿ IAS ತರಬೇತಿ ಪಡ್ತಾ ಇದ್ದೆ. ಡಾಕ್ಟರ್ DM Nanjundappa ಅವರು ಈ ನಾಡಿನ ಖ್ಯಾತ ಅರ್ಥಶಾಸ್ತ್ರಜ್ಞರು. ಬಹುಶಃ ಅವರಂತ ಅರ್ಥಶಾಸ್ತ್ರ ಇವತ್ತು ಕೂಡ ನಮ್ಮ ಕರ್ನಾಟಕ ಕಂಡಿಲ್ಲ. ಅವರು ಕರ್ನಾಟಕ ಯೂನಿವರ್ಸಿಟಿಯ ವೈಸ್ ಚಾನ್ಸಲರ್ ಆಗಿದ್ರು, ಮುಂದ ಪ್ರಾದೇಶಿಕ ಅಸಮತೋಲನ ಆಯೋಗದ ಅಧ್ಯಕ್ಷರಾಗಿ ಕೂಡ ಕಾರ್ಯನಿರ್ವಹಿಸಿದ್ರು. ಅವರು ನಮ್ಗೆಲ್ಲ ಬ್ಯಾಚ್ನಾಗ ಹೇಳ್ತಾ ಇದ್ರು, IAS ಪಡ್ಕೊಳ್ಳೋರಿ, ನೀವು ಯಶಸ್ವಿ ಆಗ್ಬೇಕಾದ್ರೆ ಜೀವನದಾಗ 5 ಸೂತ್ರ ಪಾಲನೆ ಮಾಡ್ರಿ. 5 ನೀವು ಯಾರು ಈ 5ನ್ನು ಪಾಲನೆ ಮಾಡ್ತಿರಲ್ಲ, ಯಾವುದೇ ಕ್ಷೇತ್ರ ಇರಲಿ ಆ ಕ್ಷೇತ್ರದ ನೀವು ಯಶಸ್ವಿ ಆಗ್ತೀರಿ. ಅವ್ರು ಹೇಳ್ತಾ ಇದ್ರು, ಏನ್ 5 ಕ್ಷೇತ್ರ ಇರ್ತಕ್ಕಂಥದ್ದು, 5 ವಿಚಾರಗಳಿರ್ತಕ್ಕಂಥಂದ್ರ, ಒಂದೇದು ಪ್ರಥಮವಾಗಿ ಮಾಡಿ, ಫಸ್ಟ್ ಮಾಡಿ. ಎಲ್ಲರೂ ಮಾಡಿ ನೀವು ಮಾಡಕ್ ಹೋದ್ರೆ ಯಶಸ್ವಿ ಆಗೋದಿಲ್ಲ. ಯಾರೂ ಮಾಡ್ಲಾರ್ದಾಗ ನೀ ಮಾಡು.
ನಾನು ನೋಡಿದೆ ಅವಾಗ ನಾನು ಒಂದು ನವೋದಯ ಸರ್, ನವೋದಯ ಕೋಚಿಂಗ್ ಸೆಂಟರ್ ಹಾಕ್ಬೇಕಂತ ಮಾಡಿದ್ದೆ. ಸರ್ ಏನ್ ಹೇಳ್ಯಾರ, ಯಾವುದು ಇಲ್ಲಾರ್ದು ಮಾಡತ್ತೆ ಯಾರ. ಅದಕ್ಕೆ ನಾ ಏನ್ ಮಾಡಿದೆ, ಇದು ಬೇರೆ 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 ಮಾಡ್ಬೇಕಂತೇಳಿ ನಾನು KS ತರಬೇತಿ, PSI ತರಬೇತಿ, ಈ ರೀತಿ ಒಂದು ವಿಭಿನ್ನ ವಿಚಾರ ಇಟ್ಕೊಂಡು 99ರಲ್ಲಿ ಅಕಾಡೆಮಿ ಪ್ರಾರಂಭ ಮಾಡಿದೆ. ಫಸ್ಟ್ ಮಾಡನಿ ಯಶಸ್ವಿ ಆಗ್ಬೇಕಾದ್ರೆ ಅವ್ರು ಹೇಳಿದ್ದಿರ್ತಕ್ಕ ನೀವು ಇರ್ತಕ್ಕ. ಎರಡನೇ ಇದು ಹೇಳಿದ್ರು, ವೇಗವಾಗಿ ಮಾಡು, ಸ್ಪೀಡಾಗಿ ಮಾಡು ಇರ್ತಕ್ಕ. ಈಗಲೇ ಫಸ್ಟ್ ಆಗ್ತದ, ನಿನ್ ನೋಡಿ ಇನ್ನೊಬ್ರು ಬರ್ತಾರ, ಮತ್ತೊಬ್ರು ಹಾಕ್ತಾರ, ಅವ್ರಕ್ಕಿಂತ ವೇಗವಾಗಿ ನೀ ಮಾಡು. ಅವ್ರು 6 ತಾಸು ಕೆಲಸ ಮಾಡ್ತಿದ್ರ ನೀ 8 ತಾಸು ಕೆಲಸ ಮಾಡು. ಅವ್ರು 8 ತಾಸು ಕೆಲಸ ಮಾಡ್ತಿದ್ರ ನೀ 10 ತಾಸು ಕೆಲಸ ಮಾಡು. ಯಾಕೆ ಸೋಲಾಗ್ತದ ಲೈಫ್ನಾಗ? ನಾನು ಅದೇ ರೀತಿ ಇರ್ತಕ್ಕಂಥದ್ದು. ನನಗೆ ಈ ಪರಿಶ್ರಮ ಪಡೋದಕ್ಕ, ವರ್ಕ್ ಮಾಡ್ಲಕ್ಕ ನನಗೆ ಅದನ್ನ ಒಂದ್ ದಿನದ ಕೂಡ ಎಳ್ಕಷ್ಟು ಬೇಸರ ಇಲ್ಲ. 99ರಾಗ ಅಕಾಡೆಮಿ ಪ್ರಾರಂಭ ಮಾಡಿದ ನಂತರ ಒಂದ್ ದಿನನೂ ಕೂಡ ನಾನು ರಜಾ ತಗೊಂಡಿಲ್ಲ, ಸಂಡೇ ಅಂತೂ ಸುಟಿ ಕೊಟ್ಟಿಲ್ಲ. ನನ್ನ ಕ್ಲಾಸ್ ಯಾವ ರೀತಿ ಅಂದ್ರ 7 ಗಂಟೆಕಂದ್ರೆ 7 ಗಂಟೆಗೆ ಕ್ಲಾಸ್. ಉಮಾ ಮೇಡಮ್ ಅವ್ರಿಗೆ ಗೊತ್ತದಿರ್ತಕ್ಕಂಥ ಅವ್ರು ಎಲ್ಲ ಹೆಂಗ್ ಬರ್ತಿದ್ರು. 7 ಗಂಟೆ 5 ನಿಮಿಷ ಆಗ್ಯದಂದ್ರ ಅಲ್ಲಿ ನಾ ಕ್ಲಾಸಲ್ಲಿ ತೊಗೊಂಡಿಲ್ಲ ಅಂತ ಅರ್ಥ. ಕರೆಕ್ಟ್ 7 ಗಂಟೆ, ನಾ ಒಂದ್ ದಿನನೂ 7 ಗಂಟೆ 5 ನಿಮಿಷ 2 ನಿಮಿಷ ಹೆಚ್ಚು ಕಡಿಮೆ ಮಾಡಿಲ್ಲ. ಅಷ್ಟು ಪ್ರಾಂಪ್ಟ್ ಆಗಿ ಕ್ಲಾಸ್ ತೆಗೆದುಕೊಂಡಿರ್ತಕ್ಕ. ಯಾಕಂದ್ರ ಬೇರೆ ಬ್ಯಾಚ್ನಾಗ ಹೇಳಿದ್ರೆ ಏನಾರ ನಂಬ್ಲಕ್ಕಿಲ್ಲ, ಇಲ್ಲಿ ನಂಬಂಗ ಅದ, ಅದಕ್ಕೆ ಆ ಕಣಕ್ಕೆ ಹೇಳಕೈತಿ ನಾನು ಇರ್ತಕ್ಕ. ಒಂದಿನಾರ ನಾ ಇದಾಗಬೇಕೈತಲ್ಲ ಇರ್ತಕ್ಕಂಥ ಸಾಧ್ಯ ಇಲ್ಲ. ಆ ರೀತಿ ವೇಗವಾಗಿ ಕೆಲಸ, ಹಗಲಂದಿಲ್ಲ ರಾತ್ರಿ ಅಂದಿಲ್ಲ, ಯಾವುದು ತೆಗೆದುಕೊಂಡಿಲ್ಲ ಇರ್ತಕ್ಕಂಥ. ನನಗೆ ವಿಶ್ರಾಂತಿ ಬೇಕು, ಇದು ನನ್ನ ಟೈಮ, ಇದನ್ನಂತ ಕುಳಿತಲ್ಲ. ರಾತ್ರಿ 12 1 ತನಕ ಹುಡುಗರಿಗೆ ಕೌನ್ಸಿಲಿಂಗ್ ಮಾಡ್ತಾ ಇದ್ದೆವು. ಕ್ಲಾಸ್ ಬಿಟ್ಟ ನಂತರ ನನ್ನ ಮನೆ ಮೀನಾಕ್ಷಿ ಚೌಕ್ನಾಗಿದ್ದ 11, 12 ತನಕ ಕ್ಯೂ ಹಚ್ಚಿರ್ತಿದ್ರು. ಅವ್ರಿಗೆಲ್ಲ ಕೌನ್ಸಿಲಿಂಗ್ ಮಾಡಿ ಅವ್ರ ಸಮಸ್ಯೆ ಪರಿಹರಿಸ್ಕೊಂಡು ನಾ ರಾತ್ರಿ ಒಮ್ಮೆ 1, 1:30 ಊಟ ಮಾಡಿ ಮಲ್ಕೊಂಡಂತ ಸ್ಥಿತಿ ಕೂಡ ಇದೆ. ಇದು ವೇಗವಾಗಿ ಮಾಡು. ಇನ್ನು ಮೂರನೇದು ಬಿರಾದರ ಅವ್ರು ಹೇಳ್ತಕ್ಕ, ನೀವು ವೇಗವಾಗಿ ಮಾಡಿದ್ರೆ ಅವರು ನಿನ್ನಷ್ಟೇ ಮಾಡ್ತಾರ, ನೀನು 10 ಸಾಧಿಸ್ ಮಾಡಿದ್ರೆ ಅವ್ರು 10 ಮಾಡ್ದ. ಆದ್ರೆ ಮೂರನೇದು ಹೇಳ್ತಾರ ಅವ್ರು, ಆ ಕೋಚಿಂಗ್ ಸೆಂಟರ್ಗೂ ಈ ಕೋಚಿಂಗ್ ಸೆಂಟ್ರು, ಆ ಕ್ಷೇತ್ರಕ್ಕೂ ಈ ಕ್ಷೇತ್ರಕ್ಕೆ ಏನಾಗ ಅಲ್ಲಿ ಏನಾದ್ರೂ ವಿಭಿನ್ನತೆ ಇರಬೇಕು. ಎಲ್ಲರೂ ಮಾಡುವಂತೆ ಎಲ್ಲರಂತೆ ನೀನು ಮಾಡಿದೆ ಅಂದ್ರ ನೀ ಯಶಸ್ವಿ ಆಗೋದಿಲ್ಲ. ಅವ್ರು ಅಲ್ಲಿ ನಮ್ಮ ಗುರುಗಳು ಹೇಳ್ತಾಗ ಆ ರೀತಿಯಾಗಿ ಏನೇ ನಾ ಮಾಡಿದ್ರು ಕೂಡ ವಿಭಿನ್ನವಾಗಿ ನಾ ಮಾಡ್ತಾ ಇದ್ದೆ. ಇವತ್ತು ಕೂಡ ರಾಜ್ಯದಾಗ ನಂಬರ್ 1 ಸಂಸ್ಥೆ ಆಗ್ಬೇಕಾಗಿತ್ತಂದ್ರ ಆ ಒಂದು ವಿಭಿನ್ನತೆ ಕಾಣಿರ್ತಕ್ಕಂಥದ್ದು. ಬೇರೆದು ಪ್ರತಿನಿತ್ಯ ಹೊಸದನ್ನು ವಿಚಾರ ಮಾಡ್ತೀನಿ. ಪ್ರತಿ ನನ್ನ ವರ್ಷಕ್ಕೆ ನಾನು ಕನಿಷ್ಠ 4ರಿಂದ 5 ಲಕ್ಷ ರೂಪಾಯಿ ಪುಸ್ತಕ ಖರೀದಿ ಮಾಡ್ತೀನಿ. ನಾ ಎಲ್ಲರ ಹೋಗಿನಿ ಅಂತಂದ್ರ ಅಲ್ಲಿ ಹೋಗ ನಾ ಬಟ್ಟೆ ತೆಗೆದುಕೊಂಡು ಬಂದಿಲ್ಲ, ಚಪ್ಪಲ್ ತೆಗೆದುಕೊಂಡು ಬಂದಿಲ್ಲ, ಬರಾಗ ಮಾತ್ರ ಯಾವ್ದಾದ್ರು ಪುಸ್ತಕ ಅದ. ಬಿಜಾಪುರ ಜಿಲ್ಲೆಯಲ್ಲಿ ಇರ್ಲಾರ್ದಷ್ಟು ವೈಶಿಷ್ಟ್ಯವಾದ ಪುಸ್ತಕಗಳ ಸಂಗ್ರಹ ನನ್ನ ಬಳಿ ಅದ.
ಇದು ಅಂದ್ರ ಓದೋ ರುಚಿ ಬೇಕು ಮಕ್ಕ. ಈಗ ಸದ್ಯ ಅವರು 10 ಮಂದಿ 12 ಮಂದಿ ಬಂದ್ರು, ಯಾಕೆ ಇಲ್ಲಿ ನಿಮಗಿಂತ ಭಿನ್ನಾದ್ರು? ಓದಿನಲ್ಲಿ ಅವ್ ನಿಮಗಿಂತ ಮುಂದಿರೋ ಕಾರಣಕ್ಕಾಗಿ ಅವ್ರು ಬಂದ್ರು. ಆ ರೀತಿಯಾಗಿ ಓದ್ತಾ ಇದ್ರ ಹೊಸ ಹೊಸ ವಿಚಾರ ಬರ್ತಾವ, ವಿಭಿನ್ನ ವಿಚಾರಗಳು ಬರ್ತಾವ, ನೀ ಏನ್ ಬೇಕಾದ್ರೂ ಮಾಡ್ಬೋದು. ಅವ್ರು ನಾಲ್ಕನೇದು ಹೇಳಿದ್ರು, ಆಯ್ತು ಫಸ್ಟ್ ಮಾಡಿದೆ, ವೇಗವಾಗಿ ಮಾಡಿದೆ, ವಿಭಿನ್ನಾಗಿ ಮಾಡಿದೆ, ಅಷ್ಟಕ್ಕೆ ಬಿಡಬಾರ್ದು. ನಾಲ್ಕನೇದು ಹಂಚಿಕೆ ಮಾಡು. ನೀ ಏನು ಗಳಿಸ್ತೀಯಲ್ಲ, ನಿನಗೇನು ಬರ್ತದಲ್ಲ, ನಿನ್ನ ಅಕಾಡೆಮಿ ದೊಡ್ಡದವ್ರಿಗೆ, ವಿದ್ಯಾರ್ಥಿಗಳಿಗೆ, ಏನು ಸಮಾಜದಲ್ಲಿ ನೊಂದವರಿಗೆ ಹಂಚಿಕೆ ಮಾಡುವಂತ. ಇವತ್ತೇ ಕೂಡ ಮಲ್ಲು ಸರ್ಗೆ ಗೊತ್ತದ, ನಾನು ಅವರಿಗೆ ಅವರೇ ಕೊಟ್ಟು ಬಿಡಪ್ಪ ಅಂತ ಹೇಳಿನಿ. ಯಾರಿಗೆ ಕೊಟ್ಟಿವಿ, ಯಾರಿಗೆ ಉಚಿತ ಮಾಡೀವಿ, ಅವ್ರ ಹೆಸರು ಕೂಡ ಗೊತ್ತಿಲ್ಲ, ಅವ್ರ ಊರು ಕೂಡ ಗೊತ್ತಿಲ್ಲ, ಎಷ್ಟು ನಾವು ಮಾಡೀವಿ ಅನ್ನೋದು ಅವನಿಗೆ ಗೊತ್ತದ ಲೆಕ್ಕ. ಯಾಕಂದ್ರೆ ಅವನು ಲೆಕ್ಕ ಬರ್ಕೋತ ಅವನೇ ಇರ್ತಿದ್ದ ಅವಾಗ ಇರ್ತಕ್ಕ. ಅಂದ್ರ ನಾವು ದಾನ ಮಾಡ್ಲಿಕ್ಕೆ ವಿಚಾರ ಮಾಡಿಲ್ಲ ಇರ್ತಕ. ಸರ್ ಯಾವ್ದು ನೀವು ಹೇಳಿದ ಗುಳೇದ ಸರ್ ಹೇಳಿದೆ, ನೀವು ಏನು ವಿಚಾರ ಮಾಡ್ರಿ, ಇದು ಒಳ್ಳೆ ಕೆಲಸ ಮಾಡಕತ್ತೀರಿ, ಯಾವುದೂ ಇಲ್ಲ, ನೀವು ಏನ್ ಬೇಕಾದ್ರೂ ಕೂಡ ನಾನು ರೆಡಿ ಇದ್ದೀನಿ ಸರ, ನೀವು ಮುಂದುವರ್ಸಿರಿ ಅಂತ ಹೇಳಿದೆ. ನಾನು ಬಹುಶಃ ಅವ್ರು ಗುಳೇದಗುಡ್ಡ ಸರ್ ಇನ್ನೂ ಬಾಗೇವಾಡಿ ಒಂದ್ 3-4 ವರ್ಷ ಇದ್ರ ಬಿಜಾಪುರ ಜಿಲ್ಲೆಯಲ್ಲಿ ಇದನ್ನ ಬಾಗೇವಾಡಿನ ಫಸ್ಟ್ ತರ್ತಾರೆ, ಇದು ಮಾತ್ರ ಸತ್ಯ ಇರ್ತಕ. ಅವ್ರು ಹಾಕಿದ್ದು ಮಾತ್ರ ಅದು, ಆದ್ರೆ ಅವ್ರು ಇರುವಕ್ಕೆ ಇಲ್ಲೇ ಇರ್ತಕ್ಕಂದು, ಎಲ್ಲಿ ಟ್ರಾನ್ಸ್ಫರ್ ಹೋಗಂಗಿಲ್ಲ ಇರ್ತಕ್ಕ. ಸತ್ಯ ಸತ್ಯ ಅದು, ಅದರ ಮಾತ್ರ ಸತ್ಯ ಇರ್ತಕ್ಕ. ಆ ಒಂದು ಸ್ಪಿರಿಟ್ ಬೆಳೀತದ ಮಕ್ಕಳಲ್ಲಿ ಇರ್ತಕ್ಕ. ನೀವು ನೋಡಿದೆ ನಿಮ್ಮ ಸ್ಕೂಲ್ ಮಕ್ಕ ಒಬ್ಬ ಅನ್ಸರ್ ಹೇಳಾಗ ಎಷ್ಟು ಚೆನ್ನಾಗಿ ಚಪ್ಪಳಿ ಹೊಡಿತಾ ಇದ್ರಿ, ಆ ಸ್ಪಿರಿಟ್ ಇರ್ತಲ್ಲ, ನಾಳೆ ಇಡೀ ಬಾಗೇವಾಡಿ ತಾಲೂಕಿಗೆ ಅದು ಆಗ್ಬೋದು ಇರ್ತಕ್ಕ. ಇದು ಹಂಚಿಕೆ ಮಾಡು. ನಮ್ಮ ಶಿಕ್ಷಕರಿಗೆ ಕಡಿಮೆ ಸಂಬಳ ಕೊಟ್ಟಿಲ್ಲ, ಎಷ್ಟು ಅವ್ರು ಕೇಳ್ತಾರ, ಅವ್ರಿಗೆ ಏನಂತ ಕೊಟ್ಟಿ, ನಾನು ಲೆಕ್ಕನೂ ಇಟ್ಟಿಲ್ಲ, ಅವ್ರದ್ದು ಇದು ಮಾಡ್ಕೊಂಡಿಲ್ಲ. ಇದು ನಾಲ್ಕನೇ ತತ್ವ. ಐದನೇದು ಅವ್ರು ಹೇಳಿದ್ರು ಬಹಳ ಮುಖ್ಯವಾದ್ರ, ಯಾವುದೇ ದುಶ್ಚಟ ಮಾಡಬೇಡ್ರಿ. ನನಗೆ ಅವ್ರು ಹೇಳಿರ್ತಕ್ಕಂಥ ಯಾವುದೇ ದುಶ್ಚಟಕ್ಕೆ ಬಲಿ ಆಗಬೇಡಿ, ನೀವೆಲ್ಲ ಮಾಡಿ ಏನಾದ್ರೂ ಒಂದು ಕೆಟ್ಟ ಹ್ಯಾಬಿಟ್ಸಿಗೆ ಬಿದ್ರಿಲ್ಲೋ ಎಲ್ಲ ಸರ್ವನಾಶ ಆಗುತ್ತೆ. ಅದಕ್ಕೆ ನಾನು ಕುಡಿದಿಲ್ಲ, ಸಿಗರೇಟ್ ಸೇದೋದಿಲ್ಲ, ಚಹಾ ಸದಕ್ಕೆ ಕುಡಿದಿಲ್ಲ, ನಂದು ಇರ್ತಕ್ಕಂಥ ಈ ರೀತಿ ಇರೋ ಕಾರಣಕ್ಕಾಗಿ, ಈಗ ಇರತಕ್ಕಂಥದ್ದು ಕಾರಣಕ್ಕಾಗಿ ಒಂದು ಚಾಣಕ್ಯ ಕೆರಿಯರ್ ಅಕಾಡೆಮಿ ಒಬ್ಬ ಸಾಮಾನ್ಯ ಗ್ರಾಮೀಣ ಪ್ರದೇಶದವ, ದನದ ಕೊಟ್ಟಿಗೆಯಲ್ಲಿ ಬೆಳೆದಂಥ ವ್ಯಕ್ತಿ, ಬೇವಿನಕಾಯಿ ಬೀಜ ಆಯ್ದು ಮಾರಾಟ ಮಾಡಿ ಅದರಿಂದ ಬಂದಂಥ ಹಣದಿಂದ ಫೀ ಕಟ್ಟಿ ಓದಿದಂಥ ವ್ಯಕ್ತಿ, ಟೆಂತನ ಕಲಿಕೇರಿ ಗ್ರಾಮಕ್ಕೆ ಮೊಸರು ಮಾರಾಟ ಮಾಡಿ ಬಂದು ಅದನ್ನು ಸಂಸಾರ ಕೊಟ್ಟಂಥ ವ್ಯಕ್ತಿ ನಾನು. ಇದನ್ನ ಮ್ಯಾಲೆ ವಿಚಾರ ಮಾಡಿ ಇರ್ತಕ್ಕಂಥ ಏನು ಪರಿಶ್ರಮ ಪಟ್ರ ಏನಾಗ್ತದ ಮಕ್ಕಳೇ, ನೀವು ವಿಚಾರ ಮಾಡಿ. ಇದಕ್ಕೆ ಉದಾಹರಣೆ ಇರ್ತಕ್ಕಂಥ ಆ ರೀತಿಯಾಗಿ ನಾನು ಯಾವತ್ತು ಹೇಳ್ತಕ್ಕಂಥದ್ದು, ಈ 5 ಗುಣ ನಿಮ್ಮಲ್ಲಿ ಕೂಡ ಇದ್ರ ಯಾವುದೇ ಕ್ಷೇತ್ರ ದುಶ್ಚಟ ಬಲಿ ಆಗಬೇಡ್ರಿ. ವೇಗ ಹೋದ್ರೆ ಅವ್ರು 2 ತಾಸು ಹೋದ್ರೆ ನೀವು 3 ತಾಸು ಹೋದ್ರೆ ರಾತ್ರಿ ಅವ್ರು ನಸಿನ 4ಕ್ಕೆ ಕೇಳ್ತಾರೆ, ನೀವು 3ಕ್ಕೆ ಎದ್ದು ಹೋದು ಏನಾಗ್ತದ ನೋಡಮ್ಮ ಇರ್ತಕ್ಕ. 6 ತಾಸು ನಿದ್ದೆ ಆದ್ರೆ ಸಾಕು ಜೀವನಕ್ಕೆ, 6 ತಾಸಕ್ಕಿಂತ ಹೆಚ್ಚಿಗೇನು ಅಗತ್ಯ ಇಲ್ಲ. ಉಳ್ದದ್ದೆಲ್ಲ ದುಡಿಲಕ್ಕೆ, ಪರಿಶ್ರಮ ಪಡ್ಲಕ್ಕೆ. ಅವಾಗ ಏನಾಗ್ತದ, ನಿಮ್ಮನ್ನು ಗುರುತಿಸ್ತಾರ, ನಿಮ್ಮನ್ನ ಬೆಳಗ್ಗೆ ನಿಮ್ಮನ್ನ ಹೋಗಲ ನಿಮ್ಮನ್ನ ಏನ್ ಮಾಡ್ತದ ಬೆಂಬಲ ಕೊಡ್ತಾರೆ ಎಲ್ಲರೂ ಇರ್ತಕ್ಕಂಥ ಅದ್ಭುತ ಅದ್ಭುತ ವ್ಯಕ್ತಿ ಆಗ್ತೀರಿ. ಅವಾಗ ಮುಂದ ನಿಮ್ಮ ಜೀವನದಲ್ಲಿ ಇಬ್ಬರನ್ನ ವ್ಯಕ್ತಿಯನ್ನು ಮಾತ್ರ ನೀವು ಓದ್ಲಕ್ಕೆ ಮರಿಲಕ್ಕೆ ಹೋಗಬೇಡಿ. ಒಬ್ಬ ಸ್ವಾಮಿ ವಿವೇಕಾನಂದನ ನೀವು ಓದ್ಕೊಂಡಿದ್ದೆ ಆದ್ರ ಒಬ್ಬ ವ್ಯಕ್ತಿ ಸಮಾಜದಲ್ಲಿ ಯಾವ ರೀತಿ ಇರಬೇಕಂತಕ್ಕಂಥ ಮಾದರಿ ಆಗ್ತದ. ಎರಡನೇದು ಡಾಕ್ಟರ್ BR Ambedkar ಅವರು ಓದೋದು ಕಲಿರ್ತಕ್ಕ, ಅವರಂತ ಪರಿಶ್ರಮ ಓದಾಗ ಮತ್ತೊಬ್ಬ ಇಲ್ಲ. ಈ ಎರಡು ವ್ಯಕ್ತಿಗಳು ಮೊದಲು ಓದ್ರಿ, ಆಮೇಲೆ ಉಳಿದವ್ರನ್ನೆಲ್ಲರನ್ನು ಓದಿಸ್ತದ ಅದು, ಇವ್ರನ್ನ ಓದಿ ಬಿಟ್ಟಿರ್ತಕ್ಕಂಥ ಈ ವಿಚಾರ ಇಟ್ಕೊಂಡು ನೀವು ಮುಂದರಿದ್ರ ನೀವು ಕೂಡ ಒಂದು ಸಾಧಕರಾಗ್ತೀರಿ. ಅದಕ್ಕ ಎಲ್ಲ ತಾಲೂಕು ಆಡಳಿತ ಮಂಡಳಿ ಕೂಡ.